ಕಾಯಕಯೋಗಿ ಶಿವಶರಣ ಶ್ರೀ ಕುಂಬಾರ ಗುಂಡಯ್ಯನವರ ಸ್ಮರಣೋತ್ಸವ ಸಮಾರಂಭ. ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಹಳೆ ಚಿಂಚಣಿ ರಸ್ತೆ ಚೌಸನ್ ಕಾಲೇಜ್ ಹಿಂಬದಿಯಲ್ಲಿರುವಂತಹ ಕುಂಬಾರ್ ಭವನದಲ್ಲಿ ಶ್ರೀ ಕಾಯಕಯೋಗಿ ಶಿವಶರಣರ ಕುಂಬಾರ್ ಗುಂಡಣ್ಣನವರ ಸಮಾರಂಭ ಕಾರ್ಯಕ್ರಮವು ದ್ವೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವೇದಿಕೆಯ ಮೇಲಿದ್ದಂತಹ ಗಣ್ಯರನ್ನು ಸತ್ಕರಿಸಿದರು. ಇದಾದ ನಂತರ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆಗೈದ ಸಂಘದ ಸದಸ್ಯರು ಮಕ್ಕಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಪ್ರತಿಭಾವಂತರಿಗೆ ಗಣ್ಯರಿಂದ ಸತ್ಕಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರಾಗಿ ರಾಜೇಶ್ ಕುಂಬಾರ್, ಚಿಂಚಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮಣ್ ಡಂಗರ್, ಗಳತಗಾ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾದ ಡಾಕ್ಟರ್ ಆದರ್ಶ್ ಕುಮಾರ್ ನಾಗರಮುನ್ನೋಳಿ, ಖ್ಯಾತ ವೈದ್ಯರಾದ ರಾಜು ಗಣಪತಿ ಕುಂಬಾರ್, ಜ್ಞಾನೇಶ್ವರ್ ಕುಂಬಾರ್, ಶ್ರೀಮತಿ ಅನಿತಾ ರವೀಂದ್ರ ಕುಂಬಾರ್, ಪ್ರಶಾಂತ್ ಪಿ ನಾಯಕ್, ವೈದ್ಯರಾದ ಡಾಕ್ಟರ್ ಶಿವಲೀಲಾ ಕುಂಬಾರ್, ಸಂಘ ಸಂಸ್ಥೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಕೊನೆಯದಾಗಿ ಸಂಘದ ಸ್ಥಾಪಕರಾದ ಶ್ರೀ ವಿರೂಪಾಕ್ಷಿ ಕುಂಬಾರ್ ಇವರಿಗೆ ಸಂಸ್ಥೆ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಗಳಿಂದ ವಿಶೇಷ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಎಲ್ಲ ಕುಲ ಬಾಂಧವರೇ ಮತ್ತು ವಿದ್ಯಾರ್ಥಿಗಳೇ, ಪ್ರಸ್ತುತ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ತಮ್ಮೆಲ್ಲರಿಗೆ ವ್ಯಕ್ತಪಡಿಸೋಕೆ ಬಯಸ್ತೀನಿ. ಕಳೆದ 13 ವರ್ಷಗಳಿಂದ ನಾವು ನಮ್ಮ ಅನೇಕ ಸಂಘ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಕುಂಬಾರ ಕುಲ ಬಾಂಧವರು ಕುಂಬಾರ ಗುಂಡಯ್ಯನವರನ್ನು ಸ್ಮರಿಸತಕ್ಕಂತಹ ಒಂದು ಕಾರ್ಯವನ್ನ ಮಾಡ್ಕೊಂತ ಬಂದಿದ್ದೀವಿ. ಚಿಕ್ಕದಾದರೂ ಚೊಕ್ಕದಾಗಿರ್ತಕ್ಕಂತಹ ಈ ನಮ್ಮ ಈ ಒಂದು ಸಮಾರಂಭಕ್ಕೆ ಇವತ್ತು ನನಗೊಂದು ಸ್ವಲ್ಪ ಖುಷಿ ಆಗ್ತದೆ. ಯಾಕಂತಂದ್ರೆ ಚೇರ್ಗಳು ಭರ್ತಿ ಇವತ್ತು ಅದು ನಮ್ಮಲ್ಲಿ. ಆದ್ರೆ ಅದೇ
ಸಮಾರಂಭವನ್ನು ಇವತ್ತ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ.
ಈ ಒಂದು ಸಮಾರಂಭಕ್ಕೆ
ಒಂದು ಸಣ್ಣ ಸಣ್ಣ ಮನಸ್ತಾಪದಿಂದ ಬಂದ್ ಬಿದ್ದಿತ್ತು. ಬಂದ್ ಬಿದ್ದಂತ ಸೊಸೈಟಿ ನಾವು ಚಾಲೂ ಮಾಡ್ಬೇಕಾದ್ರೆ ಪ್ರಥಮವಾಗಿ ಈ ನಮ್ಮ ಉಮರಾಣಿ ಭಾಗದ ಭಾವೇಶ್ವರಿ ದೇವಿಯ ಆಶೀರ್ವಾದದೊಂದಿಗೆ ನಾವು ಶ್ರೀ ಭಾವೇಶ್ವರಿ ಒಕ್ಕೂಟ ಸ್ವಸಹಾಯ ಸಂಘವನ್ನು ನಾವು ಪ್ರಾರಂಭ ಮಾಡಿದ್ವಿ. ಆ ಒಕ್ಕೂಟ ಸ್ವಸಹಾಯ ಸಂಘ ನಾವು ಪ್ರಾರಂಭ ಮಾಡ್ಬೇಕಾದ್ರ ಯಾಕೆ ಮಾಡಿದ್ವಪ್ಪ ಅಂದ್ರೆ, ನಾವು ಕೋಪರೇಟಿವ್ ಸೆಕ್ಟರ್ದಾಗ ಹೋಗ್ಬೇಕಾದ್ರೆ ರಿಜಿಸ್ಟ್ರೇಷನ್ ಮಾಡಕ್ ನಮ್ಮ ಕಡೆ ದುಡ್ಡು ಇಲ್ಲ ಆಗಿತ್ತು. ಅದಕ್ಕೆ ಒಂದು 1200 ರೂಪಾಯಿ ಹಾಕೈತೆ ಅಂತ ಒಂದು ಉದ್ದೇಶವೇ ಶ್ರೀ ಭಾವೇಶ್ವರಿ ಒಕ್ಕೂಟ ಸ್ವಸಹಾಯ ಸಂಘವನ್ನು ನಾವು ಮಾಡಿದ್ವಿ. ಅದನ್ನ ಮಾಡಿ ಒಂದು 4-5 ವರ್ಷದಾಗ ಅಂದ್ರ ಲಕ್ಷ್ಮೀಬಾಯಿ ಕುಂಬಾರ್ ಮಹಿಳಾ ವಿವಿಧ ಉದ್ದೇಶದ ಸೌಹಾರ್ದ ಸಹಕಾರಿ ಸಂಘ ರಿಜಿಸ್ಟ್ರೇಷನ್ ಮಾಡಿದ್ವಿ. ಅದಾದ 2-3 ವರ್ಷದಾಗ ಅಂದ್ರೆ ನಾವು ಈ ಜೀವನ ಜ್ಯೋತಿ ಕಟ್ಟಡ ಕಾರ್ಮಿಕರ ಸಂಘ ಅಂತ ಹೇಳಿ ನಾವು ಲೇಬರ್ ಇಲಾಖೆ ವತಿಯಿಂದ ಯೂನಿಯನ್ ಅಂತ ಹೇಳಿ ನಾವು ಮಾಡಿದ್ವಿ. ಅದಾದ ನಂತರ ಮತ್ತೆ ಕುಂಬಾರ ಗುಂಡಯ್ಯ ಸೊಸೈಟಿ ನಾವು ರಿವರ್ಸ್ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಈ ಕುಂಬಾರ ಗುಂಡಯ್ಯ ಸೊಸೈಟಿ ಚಾಲೂ ಮಾಡಿದ ನಂತರ ಈ ವರ್ಷ ಮತ್ತೊಂದು ಪ್ರಾಜೆಕ್ಟ್ ಅಂದ್ರ ಇದೇ ಗ್ರಾಮದಾಗ ನಮ್ಮ ಗ್ರಾಮ ದೇವರಾದಂತಹ ಶ್ರೀ ರಾಮಲಿಂಗೇಶ್ವರ ಹೆಸರಿನಲ್ಲಿ ಒಂದು 95-96 ಸೊಸೈಟಿ ಇತ್ತು. ಆ 95-96 ಸೊಸೈಟಿ ಅದು ಸೇಮ್ ನಮ್ಮ ನಮ್ಮ ಸದಸ್ಯರೊಳಗ ಒಂದು ಹೊಂದಾಣಿಕೆ ಇಲ್ಲೇ ನಮ್ಮ ಉಪಾಧ್ಯಕ್ಷರು ಕುಂತಾರವ್ರ ಇಲ್ದಕ್ಕಾಗಿ.
ಇವರ ಸ್ಮರಣಾರ್ಥಕವಾಗಿ ಡಾಕ್ಟರ್ ಸೂರಜ್ ಬಸವರಾಜ್ ಕುಮಾರ್ ಇವರು ಈ ಕಾರ್ಯಕ್ರಮಕ್ಕೆ ಸದಾಕಾಲ ನಮ್ಮ ಸಮಾಜದ ಕಾರ್ಯಕ್ರಮಕ್ಕೆ ಒಂದು ಡಯಾಸ್ ಇರಲಿ ಅಂತ ಹೇಳಿ, ಮುಂದೆ ಬರುವ ಕಾರ್ಯಕ್ರಮಕ್ಕೆ ಅವರು ಒಂದು ಡಯಾಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮಾಜದ ಪರವಾಗಿ ಹಾಗೂ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಈ ಸಂಘಕ್ಕೆ ಒಂದು ಸ್ಟೇಜ್ ವ್ಯವಸ್ಥೆ ಇರಲಿಲ್ಲ. ಈ ಸ್ಟೇಜ್ ವ್ಯವಸ್ಥೆಯನ್ನ ಮೊನ್ನೆ ಶ್ರೀ ವಿರೂಪಾಕ್ಷ ಕುಂಬಾರಿ ಅವರು ಸ್ಟೇಜ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ.